याद दिला दें कि ये J N U है, यहाँ बाबा का राज नहीं, बाबा साहेब का राज चलता है।
ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi circle. J N U Jawaharlal Nehru University. ಸಂಘಿಗಳಿಗೆ ಆ ಯೂನಿವರ್ಸಿಟಿ ಹೆಸರು ಹೇಳಿದ್ರೇನೆ ಆಗಿ ಬರೋದಿಲ್ಲ, ಮನುವಾದಿಗಳಿಗೆ ಆ ಹೆಸರು ಕೇಳಿದ್ರೇನೆ ನಿದ್ದೆ ಬರೋದಿಲ್ಲ, ಬಿ ಜೆ ಪಿಗಂತೂ ಆ ಹೆಸರು ಕೇಳಿದ್ರೆ ಮೈಯೆಲ್ಲ ಉರಿಯುತ್ತೆ. ಕಾರಣ ಇಷ್ಟೇ, ಜೆ ಎನ್ ಯುನಲ್ಲಿ ದಿನ ಬೆಳಗಾದ್ರೆ ಸಂವಿಧಾನದ ಪರ ಧ್ವನಿಗಳಿರ್ತವೆ, ಬಾಬಾ ಸಾಹೇಬರ ಹೆಸರು ಕೂಗಲಾಗುತ್ತೆ, ಜೈ ಭೀಮ್ ಮೊಳಗ್ತಾ ಇರುತ್ತೆ, ಸಮಾನತೆಯ ವಾದವನ್ನ ಸಮಾನತೆಯನ್ನ ಪ್ರತಿಪಾದಿಸ್ತಾ ಇರ್ತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಫ್ಯಾಸಿಸಂ ವಿರುದ್ಧ ಗಟ್ಟಿ ಧ್ವನಿಯಾಗಿ ನಿಲ್ಲುವಂತಹ ವಿದ್ಯಾರ್ಥಿ ವರ್ಗ ಇರುವಂತಹದ್ದು ಜೆ ಎನ್ ಯುನಲ್ಲಿ. ಅಂತಹ ಜೆ ಎನ್ ಯುನಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ಎಡಪಂಥೀಯರು ಮತ್ತೊಮ್ಮೆ ಅಧಿಕಾರಕ್ಕೆ ಬಂದಿದ್ದಾರೆ. ವಿದ್ಯಾರ್ಥಿ ಸಂಘದಲ್ಲಿ ಚುನಾವಣೆಗಳಲ್ಲಿ ಬಿಜೆಪಿಯ ಕೂಸು ಎ ಬಿ ವಿ ಪಿಯನ್ನ ಹೀನಾಯವಾಗಿ ಸೋಲಿಸಿ ಮತ್ತೆ ಅಧಿಕಾರವನ್ನು ಪಡ್ಕೊಂಡಿದ್ದಾರೆ. ಅವರೇ ಇದ್ದಿದ್ದು ಈಗ ಮತ್ತೆ ಮುಂದುವರ್ಕೊಂಡು ಹೋಗುತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಕೇಂದ್ರ ಸರ್ಕಾರ ಒಂದು ಷಡ್ಯಂತ್ರದ ಭಾಗವಾಗಿ ಅಲ್ಲಿನ ಎಲೆಕ್ಷನ್ಗಳನ್ನೇ ರದ್ದು ಮಾಡಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೆ ಆರಂಭ ಆಯಿತು. ಆರಂಭ ಆದ ವರ್ಷನೇ ಮತ್ತೆ ಎಡಪಂಥೀಯರು ಅಲ್ಲಿ ಅಧಿಕಾರವನ್ನು ವಹಿಸಿಕೊಂಡ್ರು. ಈಗ ಮತ್ತೆ ಮತ್ತೆ ಕೆಂಪಾಗಿದೆ ಇಡೀ ಜೆ ಎನ್ ಯು ಕ್ಯಾಂಪಸ್, ಕೆಂಪು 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 ಕೆಂಪಾಗಿದೆ. ಅದರ ಸಂಭ್ರಮಾಚರಣೆಯನ್ನ ನೀವು ನೋಡ್ತಾ ಇದ್ದೀರಿ. ಆ ಸಂಭ್ರಮಕ್ಕೆ ಆ ಸಂಭ್ರಮಕ್ಕೆ ವರ್ಣನೆ ಸಾಧ್ಯವೇ ಇಲ್ಲ. ಅಷ್ಟು ದೊಡ್ಡ ಸಂಭ್ರಮ ಅದು, ಪ್ರಜಾಪ್ರಭುತ್ವದ ಸಂಭ್ರಮ. ಸೊ ಏನದು ಎಲೆಕ್ಷನ್ ಅಲ್ಲಿ ಯಾರ್ಯಾರು ಗೆದ್ರು, ಏನೇನಾಯ್ತು ಅಂತ ವಿವರಿಸ್ತೀನಿ. ಸೊ ನಾನು ಹೇಳ್ದಂಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಸಹ ಕಮ್ಯುನಿಸ್ಟರೇ ಗೆದ್ದಿದ್ರು. ಈಗ ಮತ್ತೆ ಈ ವರ್ಷ ಚುನಾವಣೆಗಳು ನಡೆದಾಗ ಅಲ್ಲಿ ಅಧ್ಯಕ್ಷರಾಗಿ ಅದಿತಿ ಮಿಶ್ರಾ, ಪ್ರೆಸಿಡೆಂಟ್ ಆಗಿ ಅದಿತಿ ಮಿಶ್ರಾ, ವೈಸ್ ಪ್ರೆಸಿಡೆಂಟ್ ಉಪಾಧ್ಯಕ್ಷರಾಗಿ ಕೆ ಗೋಪಿಕಾ, ಸೆಕ್ರೆಟರಿ ಕಾರ್ಯದರ್ಶಿಯಾಗಿ ಸುನಿಲ್ ಯಾದವ್, ಜಾಯಿಂಟ್ ಸೆಕ್ರೆಟರಿಯಾಗಿ ಡ್ಯಾನಿಶ್ ಅಲಿ, ಜಂಟಿ ಕಾರ್ಯದರ್ಶಿಯಾಗಿ ದಾನಿಶ್ ಅಲಿ ಅನ್ನುವಂಥವರು ಆಯ್ಕೆಯಾಗಿದ್ದಾರೆ. ಇದರಲ್ಲಿ ಮೂರು ಜನ ಮಹಿಳೆಯರು ಅನ್ನೋದು ಸಹ ಒಂದು ದೊಡ್ಡ ಸಾಧನೆ. ಯಾರು? ಪ್ರೆಸಿಡೆಂಟ್ ಅಧಿ Aditi Mishra, vice president K Gopika ಮತ್ತು ಜಾಯಿಂಟ್ ಸೆಕ್ರೆಟರಿ ದಾನಿಶ್ ಅಲಿ. ಮೂರು ಜನ ಮಹಿಳೆಯರು, ಸೆಕ್ರೆಟರಿಯಾಗಿ ಸುನಿಲ್ ಯಾದವ್ ಅನ್ನುವಂಥವರು ಪುರುಷರು, ಅವರು ಆಯ್ಕೆಯಾಗಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳು ಪಿ ಎಚ್ ಡಿ ಮಾಡ್ತಿರುವಂಥವ್ರು. Aditi Mishra P H D ಮಾಡ್ತಿದ್ದಾರೆ, ಬನಾರಸ್ಸಿಂದ ಬರ್ತಾರೆ ಅವರು, ಉತ್ತರ ಪ್ರದೇಶದ ಬನಾರಸ್ನಿಂದ ಬರುವಂಥವ್ರು. K Gopika vice president Kerala ಮೂಲದವರು, ಅಲ್ಲಿಂದ ಬಂದಿದ್ದಾರೆ. ಮತ್ತೆ ಸೆಕ್ರೆಟರಿ ಆಗಿರುವಂತಹ ಸುನಿಲ್ ಯಾದವ್ ಸಹ ಉತ್ತರ ಪ್ರದೇಶ, ಜಾಯಿಂಟ್ ಸೆಕ್ರೆಟರಿ ಆಗಿರುವಂತಹ ದಾನಿಶ್ ಅಲಿ ಅನ್ನುವಂತಹ ವಿದ್ಯಾರ್ಥಿನಿ ಮಧ್ಯಪ್ರದೇಶದಿಂದ ಬಂದಿರುವಂತಹದ್ದು. ಇವರೆಲ್ಲರೂ ಸಹ ನಾನು ಮೊದಲೇ ಹೇಳದಂಗೆ ಎಡಪಂಥೀಯ ಸಿದ್ಧಾಂತಗಳಿಗೆ ಕಟ್ಟು ಬಿದ್ದಿರುವಂತಹ ಅಥವಾ ಎಡಪಂಥೀಯ ಸಿದ್ಧಾಂತಗಳನ್ನ ದೊಡ್ಡ ಮಟ್ಟದಲ್ಲಿ ಪ್ರತಿಪಾದಿಸುವಂಥವರು, ಒಪ್ಕೊಂಡಿರುವಂಥವರು. ಜೆ ಎನ್ ಯು ಮೊದಲಿನಿಂದಲೂ ಸಹ, ಆರಂಭ ಆದ ಕಾಲದಿಂದಲೂ ಸಹ ಅದು ಎಡಪಂಥೀಯರ ಕೈಲೇ ಹೋಗ್ತಿದೆ. ಮಧ್ಯದಲ್ಲಿ ಅಲ್ಲಿ ಇಲ್ಲಿ ಒಂದೊಂದು ಬಾರಿ ಮಿಸ್ ಆಗಿದ್ದು ಬಿಟ್ರೆ ಇಲ್ಲಿಯವರೆಗೆ ಜೆ ಎನ್ ಯು ಕೆಂಪು ಕೆಂಪಾಗಿ ಉಳ್ಕೊಂಡು ಬಂದಿದೆ. ಈ ವರ್ಷವೂ ಸಹ ಕೆಂಪುಮಯ ಆಗಿದೆ. ಇನ್ನು ಎ ಬಿ ವಿ ಪಿ ಸಾಕಷ್ಟು ಪ್ರಯತ್ನಗಳು ನಡೆಸುತ್ತೆ, ಸಿಕ್ಕಾಪಟ್ಟೆ ದುಡ್ಡು ವ್ಯಯ ಮಾಡುತ್ತೆ. ಬಿಜೆಪಿಯ ಕೂಸಲ್ವಾ, ಬಿಜೆಪಿಯ ಮಗು ಅಲ್ವಾ, ಅದಕ್ಕೆ ಬಿಜೆಪಿಯಿಂದ ಸಿಕ್ಕಾಪಟ್ಟೆ ಪಂಪ್ ಆಗುತ್ತೆ. ದೆಹಲಿ ಸರ್ಕಾರ ಖುದ್ದು ಖುದ್ದು ರೇಖಾ ಗುಪ್ತಾ ಖುದ್ದು ಆಸ್ತಿ ವಹಿಸಿ ಹೇಗಾದರೂ ಮಾಡಿ ಎ ಬಿ ವಿ ಪಿಯನ್ನ ಜಯಿಸಬೇಕು, ಅಲ್ಲಿ ಗೆಲ್ಲೋ ಹಾಗೆ ಮಾಡಬೇಕು ಅನ್ನೋ ಪ್ರಯತ್ನಗಳು ನಡೆಸಿದ್ರು. ಯಾವುದು ಫಲ ಕೊಡಲಿಲ್ಲ, ಯಾವುದು ಫಲ ಕೊಡಲಿಲ್ಲ. ಕೊನೆಗೆ ಮತ್ತೆ ಎಡಪಂಥೀಯರೇ ಅಲ್ಲಿ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ, ಲೀಡರ್ಶಿಪ್ ಅನ್ನು ವಹಿಸಿಕೊಂಡಿದ್ದಾರೆ. ಈ ಅದಿತಿ ಮಿಶ್ರಾ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥವರ ಭಾಷಣವನ್ನು ಕೇಳಿದ್ರೆ ನೀವು ನಿಮಗೆ ಅರ್ಥ ಆಗುತ್ತೆ ಅವರ ಧ್ವನಿ ಒಳಗಡೆ ಇರುವಂತಹ, ಅವರ ಮನಸ್ಸಿನ ಒಳಗಡೆ ಇರುವಂತಹ ಪ್ರತಿರೋಧ ಎಂಥದ್ದು, ಮನುವಾದದ ವಿರುದ್ಧ, ಬಿಜೆಪಿಯ ವಿರುದ್ಧ, ಜಾತಿವಾದದ ವಿರುದ್ಧ, ಅಸಮಾನತೆಯ ವಿರುದ್ಧ ಅವರ ಧ್ವನಿ ಎಂಥದ್ದು ಅಂತ ಕೇಳಿಸ್ಕೊಳ್ಳಿ ಅವರು ಒಂದು ಒಂದಷ್ಟು ಮಾತುಗಳನ್ನ.
आज यहाँ खड़ी हूँ मैं अपनी पुरखिनों की आवाज बनकर। न फूलन तुमसे डरी थी, न नांगेली, न फातिमा, न सावित्री, और हम भी तुम्हारी पितृसत्ता की लाठियों से नहीं डरते। याद दिला दे कि ये जे एन यू है, यहाँ बाबा का राज नहीं, बाबा साहेब का राज चलता है। और और तुम्हारी मनुवादी ब्राह्मणवादी सोच को यहाँ रोजाना आग लगाई जाएगी। इनकी सरकार हजार हजार करोड़ रुपए खर्च करती है कि बेटी बचाओ बेटी पढ़ाओ, और जब बेटियां पढ़ लिख कर अपनी जीने की शर्तें तय करती हैं तो ये ब्राह्मणवादी लोग मनुस्मृति का उच्चारण करने लगते हैं। और इनकी प्रज्ञा ठाकुर को याद आता है, ढोल गवार शूद्र पशु नारी कठिन ताड़ना के अधिकारी। और कहती है ये, कहती है प्रज्ञा ठाकुर की बेटी अपनी मर्जी से शादी करे तो उसकी टांगे तोड़ दो।
ಸೊ ನೋಡಿದ್ರಲ್ಲ, ಜೈ ಭೀಮ್ ಮೊಳಗಿಸುತ್ತಾ ಅವರು ಸ್ಪಷ್ಟವಾಗಿ ಮನುವಾದದ ವಿರುದ್ಧ, ಅಸಮಾತ ಅಸಮಾನತೆಯ ವಿರುದ್ಧ, ಈ ದೇಶದಲ್ಲಿರುವಂತಹ ಫ್ಯಾಸಿಸಂ ಮನಸ್ಥಿತಿಗಳ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡುವ ಹಿನ್ನೆಲೆಯಿಂದ ಬಂದಂಥವ್ರು. ಸಿ ಎ ಎ ಅಂತ ಏನೊಂದು ತಂದಿದ್ರಲ್ಲ, ಆ ಸಂದರ್ಭದಲ್ಲಿಯೂ ಸಹ ಅದಿತಿ ಮಿಶ್ರಾ ದೊಡ್ಡ ಮಟ್ಟದಲ್ಲಿ ಹೋರಾಟದಲ್ಲಿ ತೊಡಗಿಸಿಕೊಂಡಿದ್ರು. ಆಗಲಿಂದಲೇ ಅವರು ಹೋರಾಟಗಳಲ್ಲಿ ಗುರುತಿಸ್ಕೊಂಡಿದ್ರು. ಈಗ ವಿದ್ಯಾರ್ಥಿ ಹೋರಾಟನಿಯಾಗಿ ಹೋರಾಟಗಾರ್ತಿಯಾಗಿ ಅಧ್ಯಕ್ಷರಾಗಿ ಜೆ ಎನ್ ಯು ಸ್ಟೂಡೆಂಟ್ ಫೆಡರೇಷನ್ಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಆ ಮೂಲಕ ಬಿ ಜೆ ಪಿಯ ಸಂಘ ಪರಿವಾರದ ಎಲ್ಲ ಷಡ್ಯಂತ್ರಗಳನ್ನು ಮತ್ತೊಮ್ಮೆ ಮಣ್ಣು ಪಾಲು ಮಾಡೋದ್ರಲ್ಲಿ ಅಲ್ಲಿನ ಎಡಪಂಥೀಯ ವಿದ್ಯಾರ್ಥಿಗಳು ಸಫಲ ಆಗಿದ್ದಾರೆ. ಸೊ ಅವರಿಗೆಲ್ರಿಗೂ ಸಹ ಅಭಿನಂದನೆಗಳನ್ನು ತಿಳಿಸ್ತಾ ಜೈ ಭೀಮ್ ಅಂತ ನಾನು ಸಹ ಒಮ್ಮೆ ಹೇಳ್ತಾ, ಜೆ ಎನ್ ಯು ಯಾವತ್ತಿದ್ರೂ ಸಹ ಈ ದೇಶದ ಪ್ರತಿಷ್ಠಿತ ಯೂನಿವರ್ಸಿಟಿಗಳಲ್ಲಿ ಟಾಪಲ್ಲಿರುವಂತಹ ಯೂನಿವರ್ಸಿಟಿ, ಅಲ್ಲಿಂದಲೇ ದೊಡ್ಡ ದೊಡ್ಡ ಹೋರಾಟಗಾರರು ಹೊರಗಡೆ ಬರುವಂಥದ್ದು, ಅಂತಹ ಹೋರಾಟಗಾರರನ್ನ ಸೃಷ್ಟಿ ಮಾಡುವಂತಹ, ಹುಟ್ಟು ಹಾಕುವಂತಹ ಆ ಯೂನಿವರ್ಸಿಟಿ ಯಾವತ್ತೂ ಸಹ ಫ್ಯಾಸಿಸ್ಟ್ಗಳ ಕಪಿಮುಷ್ಟಿಯಲ್ಲಿ ನಲುಗದೇ ಇರಲಿ. ಇದೇ ರೀತಿಯಾಗಿ ಸಮಾನತೆಯಲ್ಲಿ ನಂಬಿಕೆ ಇಟ್ಟಿರುವಂತಹ ಮನುವಾದದ ವಿರುದ್ಧದ ಮನಸ್ಥಿತಿಗಳು, ಜಾತಿವಾದವನ್ನು ಕಿತ್ತು ಬಿಸಾಕಬೇಕು ಅನ್ನೋ ಅನ್ನುವಂತಹ ಮನಸ್ಥಿತಿಗಳು, ಅಂಬೇಡ್ಕರ್ ವಾದವನ್ನು, ಬಾಬಾ ಸಾಹೇಬರ ಅಂಬೇಡ್ಕರ್ ವಾದವನ್ನು ಮತ್ತು ಈ ದೇಶದ ಸಂವಿಧಾನವನ್ನು ಪ್ರೀತಿಸುವಂತಹ ಮನಸ್ಸುಗಳೇ ಅಲ್ಲಿ ನಿರಂತರವಾಗಿ ಗೆಲ್ಲಲಿ ಅಂತ ಆಶಿಸ್ತಾ ಅವರಿಗೆ ಮತ್ತೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಹೇಳ್ತಾ ಜೈ ಭೀಮ್ ಅಂತ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.